ಭಾರತದಲ್ಲಿ ನಮ್ಮ ಕರ್ನಾಟಕದ ಕೆಲವು ಭಾಗ ಮತ್ತು ವಯನಾಡಿನಲ್ಲಿ ಪ್ರಕೃತಿಯಿಂದ ಭಾಳ ತೊಂದರೆ ಆಗಿದೆ. ಮಳೆ ಇಲ್ಲ ಮಳೆ ಇಲ್ಲ ಅಂತೇಳಿ ಹೋದ ವರ್ಷ ಭಾಳ ನಾವೆಲ್ಲ ತೊಂದರೆ ಅನುಭವಿಸಿದ್ವಿ. ಇವತ್ತು ಕ್ಲೌಡ್ ಬರ್ಸ್ಟ್ ಆಗಿ ನಾರ್ತ್ ಕೇಂದ್ರ, ಬೆಳಗಾಮು, ಕೊಡಗು ಮತ್ತು ವಯನಾಡು ಭಾಳ ಮಳೆಯಿಂದ ಭಾಳ ಡ್ಯಾಮೇಜ್ ಆಗಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಇಡೀ ವಯನಾಡಿನಲ್ಲಿ ಇಡೀ ಒಂದು ಊರೇ ಪಂಚಾಯತಿನೇ ಮೂರೂರು ಕೊಚ್ಚಿ ಹೋಗಿದೆ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿ, ಪ್ರಿಯಾಂಕ್ ಗಾಂಧಿಯವರು, ವೇಣುಗೋಪಾಲ್ ಅವರೆಲ್ಲ ಭೇಟಿ ಕೊಟ್ಟು ಸರ್ಕಾರ ಕೂಡ ಅನೇಕ ಯೋಜನೆಗಳನ್ನು ಮನೆಗಳು ಕಟ್ಟಿಕೊಳ್ಳಿಕ್ಕೆ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ. ಆದರೆ ಕರಡು ನೊಂದವ್ರಿಗೆ ತೊಂದರೆ ಆಗಿದೆ, ಇದಕ್ಕೆ ಸಹಾಯ ಮಾಡಬೇಕು ಅಂತ ಹೇಳಿ ಬೆಂಗಳೂರು ನಗರದಲ್ಲಿ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದ ಕೆಲವು ಭಾಗಗಳಿಗೆ ಮತ್ತು ಕೇರಳ ವಯನಾಡಿಗೆ ಸುಮಾರು ಅವ್ರಿಗೆ ಬೇಕಾದಂಥ ತೊಂದರೆ ಸಮಸ್ಯೆ ಬಗೆಹರಿಸಲಿಕ್ಕೆ ಒಂದು ದೊಡ್ಡ ಜನರಿಂದ ಸಹಕಾರವನ್ನು ಕೋರ್ಕೊಂಡು ಸುಮಾರು 1 ಕೋಟಿ 35 ಲಕ್ಷದ ಒಂದು ಕಂತು ಸಂಗ್ರಹ ಮಾಡಿ ವಯನಾಡಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಇವತ್ತು ನಾನು ಚಾಲನೆ ಮಾಡಿದ್ದೇನೆ. 9 ಲಾರಿ ಲೋಡಲ್ಲಿ ಹೋಗ್ತಾ ಇದೆ. ಮನೆಗೆ ಏನೇನು ಬೇಕು ಸಾಮಗ್ರಿಗಳೆಲ್ಲ ಸರ್ಕಾರ ಮನೆ ಕಟ್ಟಿಕೊಡ್ತಾರೆ. ಮನೆಗೆ ಏನೇನು ಬೇಕು ಸಾಮಗ್ರಿಗಳೆಲ್ಲ ಕಳಿಸುವಂಥ ಕೆಲಸ ಇದೆ. ರಾಮಲಿಂಗಾರೆಡ್ಡಿಯವರು, ಸೌಮ್ಯ ರೆಡ್ಡಿಯವರು ಮತ್ತು ಅವರೆಲ್ಲ ನಮ್ಮ ಜನಸಂಘದ ರೆಡ್ಡಿ ಜನಸಂಘದ ಅಧ್ಯಕ್ಷರು ಅವರು ಕೂಡ ದೊಡ್ಡ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಸೇರಿ ಸಹಾಯ ಮಾಡಿದ್ದಾರೆ. ಇನ್ನು ಉತ್ತರ ಕರ್ನಾಟಕಕ್ಕೂ ಕೂಡ ಎಲ್ಲೆಲ್ಲಿ ಈ ರೀತಿ ಆಗಿದೆ, ನಮ್ಮ ಕೈಲಿ ಏನು ಸಹಕಾರ ಕೊಡಬೇಕು ಸಾರ್ವಜನಿಕರು, ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ಮಾಡೋಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾನು ಸರ್ಕಾರದ ಪರವಾಗಿ ರಾಮಲಿಂಗಾರೆಡ್ಡಿಯವರು ಮತ್ತು ಅವರೆಲ್ಲ ಸ್ನೇಹಿತರು, ಪರಿವಾರದವ್ರಿಗೆ, ಕಾರ್ಯಕರ್ತರಿಗೆ, ಅವರ ಅಭಿಮಾನಿಗಳಿಗೆ ಭಾಳ ಹೃದಯ ಶ್ರೀಮಂತಿಕೆಯಿಂದ ಬಂದು ಈ ಕಷ್ಟದಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ಸರ್ಕಾರದ ಪರವಾಗಿ, ಪಕ್ಷದ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ನೀವು ಮಂಡ್ಯದಲ್ಲಿ ಇವತ್ತು ಜನಾಂದೋಲನ, ಅವರು ಮದ್ದೂರಲ್ಲಿ ಪಾದಯಾತ್ರೆ ಶುರು ಮಾಡ್ತಾ ಇದ್ದಾರೆ.
ಮಾಡಲಿ ಅವ್ರ ಪಾದಯಾತ್ರೆ ಅವ್ರು ಮಾಡಲಿ, ನಮ್ಮ ಜನ ಆಂದೋಲನ ನಾವು ಮಾಡ್ತೀವಿ.
ಇವತ್ತೇನೇನು ಅಜೆಂಡಾ ಇಟ್ಕೊಂಡಿದ್ದೀರಾ ಸರ್ ಅವರ ವಿರುದ್ಧ?
ನಮ್ದಕ್ಕಿನ್ನ ಉತ್ತರ ಕೊಟ್ಟಿಲ್ಲ ಅವರು.